ಶುಕ್ರವಾರ ಬಂದು ತಾಯಿ ದರ್ಶನ ಮಾಡಿ ರಾಜ್ಯದ ಜನತೆಗೆ ಒಳ್ಳೆಯದಾಗಲಿ, ರೈತಾಪಿ ಜನ ಸಮೃದ್ಧಿಯಾಗಿರಲಿ ಅಂತ ಚಾಮುಂಡೇಶ್ವರಿ ತಾಯಿನ ಬೇಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ನಮ್ಮ ಎಲ್ಲ ಮೀಡಿಯಾದವ್ರಿಗೂ ಭಗವಂತ ಒಳ್ಳೇದು ಮಾಡಲಿ ಆ ತಾಯಿ ಅಂತ ಅಷ್ಟೇ, ಇನ್ನೇನು.
ಸರ್ ಈಗ ಬಿಜೆಪಿ ಜೆಡಿಎಸ್ ನಡುವೆ ಸಮನ್ವಯ ಕೊರತೆ ಅಂತ ಮಾತುಗಳು ಬರ್ತಾ ಇದೆ ಸರ್.
ಈಗ ಯಾವುದು ಸಮನ್ವಯ ಕೊರತೆ ಇಲ್ಲ
ಅಣ್ಣ ಒಂಚೂರು ಅಣ್ಣ
ರಾಜ್ಯದಲ್ಲಿ.
ಆ ಮುಖಕ್ಕೆ ಟಚ್ ಆಗೋಯ್ತೈತೆ ಅಣ್ಣ.
ಮೋದಿಯವರು, ಕುಮಾರಸ್ವಾಮಿಯವರು, ದೇವೇಗೌಡರು ಏನು ಹೇಳ್ತಾರೆ ನಮ್ಮ ಪಕ್ಷ ಆ ಥರ ಇರುತ್ತೆ.
ಅಲ್ಲ, ಯಾಕೆಂತಂದ್ರೆ
ಯಾವ ಸಮನ್ವಯನೂ ಇಲ್ಲ, ಏನೂ ಇಲ್ಲ. BJP JDS ಎರಡೂ ಸಮನ್ವಯ ದೇವೇಗೌಡರು, ಕುಮಾರಣ್ಣವರು, ಮೋದಿಯವರು, ಶಾ ಮಾಡ್ತಾರೆ.
ಸರ್, ರಾಜ್ಯದಲ್ಲಿ ಒಂದ್ ಕಡೆ ಪವರ್
ಸರ್, ನಿಖಿಲ್ನ ರಾಜ್ಯಾಧ್ಯಕ್ಷನಾಗಿ ಮಾಡಬೇಕು ಅನ್ನೋ ಒಂದು, ನಿಖಿಲ್ ಅವ್ರನ್ನ ರಾಜ್ಯಾಧ್ಯಕ್ಷನಾಗಿ ಮಾಡ್ತಾರೆ ಅಂತ.
ಏನ್ ಸರ್, ಅದು ಪಕ್ಷದ ತೀರ್ಮಾನಕ್ಕೆ ಬಿಡ್ತೀವಿ.
ಸರ್ ಈಗ ಪವರ್ ಶೇರಿಂಗ್ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಿದೆ. ಆದ್ರೆ ಅದರ ನಡುವೆಗೆ ಸಿಎಂ 5 ವರ್ಷಗಳು ನಾನೇ ಆಗ್ತೇನೆ ಅಂತಕ್ಕಂಥ ರೀತಿಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ.
ನಾನು ಅದ್ರ ಬಗ್ಗೆ ಎಲ್ಲ ಸರ್, ಅವ್ರ ಪಕ್ಷದ ವಿಷಯ ನಾನು ಮಾತಾಡೋಕ್ಕೆ ಹೋಗಲ್ಲ.
ಈಗ ಅಲ್ಲ, ಸಿಎಂ ಬದಲಾವಣೆ ಆಗ್ತಾರೆ ಏನು ಸರ್?
ಅದು ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟದ್ದು.
ಅಲ್ಲ, ನಿಮ್ಮ ಪ್ರಕಾರವಾಗಿ ಏನಾದ್ರು ಬದಲಾವಣೆಗಳಾಗುತ್ತೆ?
ಆ ವಿಷಯದ ಬಗ್ಗೆ ನಾನು ಹೇಳಲ್ಲ. ಅದು ಅವ್ರ ಪಕ್ಷ, ಅವ್ರು ಈಗ ಅದು ನಾನು ಭವಿಷ್ಯ ನುಡಿಯೋಕ್ಕೆ ಅಷ್ಟು ಸುಲಭ ಇದಿಲ್ಲ.
ಅಲ್ಲ, ಬಿಜೆಪಿ ಅಶೋಕ್ ಅವರು ಭವಿಷ್ಯ ನುಡಿದಿದ್ರು ನವೆಂಬರ್ ಬಳಿಕ ಒಂದಷ್ಟು ಬದಲಾವಣೆಗಳಾಗ್ತವೆ ಅಂತ. ನೀವು ಸ್ವಲ್ಪ ಭವಿಷ್ಯದ ಬಗ್ಗೆ ಬಹಳ ಆಸಕ್ತಿ ಇರೋರು.
ನಾನು ಹೇಳೋದಿಷ್ಟೇ, ಏನು ಕಾಂಗ್ರೆಸ್ ಪಕ್ಷದ ಇದಿದೆ ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡೋದು.
ಸರ್, ಈಗ DCM DK Shivakumar ಅವರು ಮಂಡ್ಯದಲ್ಲಿ ಮತ್ತೆ ರಾಮನಗರದಲ್ಲಿ ಪೆನ್ನು ಪೇಪರ್ ಕೊಡಿ ನನಗೆ ಅಂತ ಕೇಳಿದ್ರು.
ಯಾಕಂದ್ರೆ
ಈಗ ನಾನೇ 5 ವರ್ಷ ಸಿಎಂ ಅಂತಿದ್ದಾರೆ ಸಿದ್ದರಾಮಯ್ಯನವರು. DK Shivakumar ಪಾಪ ಹತಾಶೆ, ನಾನೇನ್ ಮಾಡ್ಲಿ ಅನ್ನೋ ಮಾತುಗಳನ್ನ ಆಡ್ತಾರೆ.
ನಾನು ಟೈಮ್ ಬಂದಾಗ ಎಲ್ಲ ರಿಯಾಕ್ಟ್ ಮಾಡ್ತೀನಿ ಇವರೇ, ಈಗ ಯಾವುದು ರಿಯಾಕ್ಟ್ ಮಾಡಲ್ಲ. ಅವ್ರ ಪಕ್ಷದ ತೀರ್ಮಾನ ಅವ್ರು ಏನು ಹೇಳ್ತಾರೆ, ಕಾಂಗ್ರೆಸ್ಸಿಂದು ಅವ್ರು 5 ವರ್ಷ ಇರ್ತಾರೋ 3 ವರ್ಷ ನನಗೆ ಗೊತ್ತಿಲ್ಲ ಸರ್.
ಯಾಕೆಂದ್ರೆ ಪೆನ್ನು ಪೇಪರ್ ಕೊಟ್ಟರು ಕೂಡ ಜನ ಸೈನ್ ಹಾಕಕ್ ಆಗ್ತಿಲ್ವಾ ಅಂತ.
ಅಲ್ಲ, ನೀವು ಭವಿಷ್ಯನೂ ನುಡಿತಿರಲ್ಲ ಸರ್ ಕೆಲವು.
ಇಲ್ಲ, ಅದು ನನಗೆ ಗೊತ್ತಿಲ್ಲಪ್ಪ.
ಅವರು ಸುಭದ್ರವಾಗಿ ಇರುತ್ತೆ ಸರ್ 5 ವರ್ಷಗಳ ಕಾಲ
ಆ ತಾಯಿ ಅನುಗ್ರಹ ಯಾರ ಮೇಲೆ ಇರುತ್ತೋ ಅವ್ರು ಇರ್ತಾರೆ.
ಅಲ್ಲಲ್ಲ, ಪೆನ್ನು
ಅಲ್ಲ, ನೀವು ಕೆಲವು.
ಯಾಕಂದ್ರೆ ದಸರಾ ಸರ್, ದಸರಾನ ಹೊಸ ಸಿಎಂ ಮಾಡ್ತಾರೆ ಅಂತ ಹೇಳ್ತಾ ಇದ್ರು.
ಪೇಪರ್ ಕೊಟ್ಟರು ಸೈನ್ ಹಾಕಕ್ ಆಗ್ತಾ ಇಲ್ವಾ ಅಂತ ಸರ್.
ದಸರಾನ ಹೊಸ ಸಿಎಂ ಮಾಡ್ತಾರೆ, ಸಿದ್ದರಾಮಯ್ಯ ಅವ್ರು
ರೀ ಅದೇ
ಉದ್ಘಾಟನೆ ಮಾಡ್ತಾರೆ.
ಮಾಡಲ್ಲ ಅಂತ.
ರೀ, ಅದೆಲ್ಲ ನನಗೆ ವಿಷಯ ಗೊತ್ತಿಲ್ಲ. ಬಾಕಿ ನಾನಿಷ್ಟೇ, ನಮ್ಮ ಪಕ್ಷನ ಸಂಘಟನೆ ಮಾಡ್ತೀವಿ. ದೇವೇಗೌಡರು ನಾವು ಸೇರಿ, ಕುಮಾರಣ್ಣವರು ಸೇರಿ ರಾಜ್ಯದಲ್ಲಿ JDS ಪಕ್ಷ BJP ಜೊತೆ ಸಮನ್ವಯ ಪಾಲಿಸಿ ಪಕ್ಷನ ಸಂಘಟನೆ ಮಾಡೋದು ಗ್ಯಾರಂಟಿ.